ಹಲೋ ಎವ್ರಿವನ್, ಒಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂದು ಬೆಂಜೀನ್ ಅಣುವಿನ ರಚನೆಯಲ್ಲಿರುವ ಏಕಬಂಧಗಳು ಮತ್ತು ದ್ವಿಬಂಧಗಳ ಸಂಖ್ಯೆ ಕ್ರಮವಾಗಿ. ಬೆಂಜೀನ್ ರಚನೆಯನ್ನ ನೋಡೋದಿದ್ರೆ ಅದು ಈ ರೀತಿಯಾಗಿರತ್ತೆ. ಅದರ ಮಧ್ಯದಲ್ಲಿ ಅಲ್ಟರ್ನೇಟ್ ದ್ವಿಬಂಧಗಳನ್ನು ನಾವು ನೋಡಬಹುದು. ಅಂದ್ರೆ ಈಗ ನಾವು ಕಾರ್ಬನ್ ಅನ್ನ ಬರೆದು ತೋರ್ಸೋದಿದ್ರೆ ಹೀಗೆ 6 ಕಾರ್ಬನ್ಗಳಿರತ್ತೆ, ಮತ್ತೆ ಅದರ ಜೊತೆನಲ್ಲಿ ಒಂದೊಂದು ಹೈಡ್ರೋಜನ್. ಕಾರ್ಬನ್ ವೇಲೆನ್ಸಿಯನ್ನ ನಾವು ಪೂರ್ತಿಗೊಳಿಸೋ ಸಲುವಾಗಿ ಹೈಡ್ರೋಜನ್ನ ಒಂದು ಬಂಧವನ್ನ ನಾವಿಲ್ಲಿ ನೋಡಬಹುದು. 4 ಕಾರ್ಬನ್ನ ವೇಲೆನ್ಸಿ 4 ಆಗಿರೋದಕ್ಕೆ 4 ಬಂಧವನ್ನ ಅದು ಉಂಟು ಮಾಡಿ ತಟಸ್ಥವಾಗಿರತ್ತೆ, ಹೌದಾ? ಹಾಗಾಗಿ ಇಲ್ಲಿ ನಾವು 4 ಬಂಧವನ್ನ ನೋಡಬಹುದು. ಆದ್ರೆ ಏಕಬಂಧಗಳು ಮತ್ತೆ ದ್ವಿಬಂಧಗಳ ಸಂಖ್ಯೆ ಕ್ರಮವಾಗಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ 3 ದ್ವಿಬಂಧವನ್ನ ನಾವು ನೋಡಬಹುದು. ಸೊ ದ್ವಿಬಂಧಗಳ ಸಂಖ್ಯೆ ಎಷ್ಟಾಗಿದೆ? ಕಾರ್ಬನ್ ಕಾರ್ಬನ್ ದ್ವಿಬಂಧಗಳು 3 ಇದೆ, ಹೌದಾ? ಅದೇ ರೀತಿ ಏಕಬಂಧ ಅಂತ ನೋಡೋದಿದ್ರೆ ಇಲ್ಲಿ ಈ 2 ಕಾರ್ಬನ್ನ ನಡುವೆ ಏಕಬಂಧ ಇದೆ, ಅದೇ ರೀತಿ ಈ 2 ಕಾರ್ಬನ್ನ ನಡುವೆ ಏಕಬಂಧ ಇದೆ, ಹಾಗೆ ಈ 2 ಕಾರ್ಬನ್ನ ನಡುವೆ ಸಹ ಏಕಬಂಧ ಇದೆ. ಸೊ ಕಾರ್ಬನ್ ಕಾರ್ಬನ್ ಏಕಬಂಧ 3 ಇದೆ. ನಂತರ ಕಾರ್ಬನ್ ಮತ್ತೆ ಹೈಡ್ರೋಜನ್ನ ನಡುವೆನೂ ಸಹ ಏಕಬಂಧ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಇದು ಸಹ ಏಕಬಂಧನೇ ಅಲ್ವಾ? ಅದು ಒಂದು ಬೆಂಜೀನ್ ಅಣುವಿನ ರಚನೆಯಲ್ಲಿ ಅಂತ ಕೇಳಿದ್ದಾರೆ. ಹಾಗಾಗಿ ಇದು ಬೆಂಜೀನ್ ಅಣುವಿನ ರಚನೆಯೇ ಆಗಿರೋದ್ರಿಂದ ನಾವು ಇದನ್ನು ಲೆಕ್ಕಕ್ಕೆ ತಗೊಳ್ಬೇಕಾಗತ್ತೆ. ಇಲ್ಲಿ ಕಾರ್ಬನ್ ಮತ್ತೆ ಹೈಡ್ರೋಜನ್ನ ನಡುವೆ 6 ಏಕಬಂಧ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಒಟ್ಟು ಕಾರ್ಬನ್ ಹೈಡ್ರೋಜನ್ ಏಕಬಂಧ 6. ಸೊ ಈ ಎರಡರಿಂದ ನಾವೇನಂತ ಅರ್ಥ ಮಾಡ್ಕೊಳ್ಬಹುದು? ಒಟ್ಟು ಏಕಬಂಧಗಳು 9 ಏಕಬಂಧಗಳಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಏಕಬಂಧಗಳು ಮತ್ತು ದ್ವಿಬಂಧಗಳ ಸಂಖ್ಯೆ ಕ್ರಮವಾಗಿ ಅಂತ ಕೇಳಿದ್ದಾರೆ. ಸೊ 9 ಏಕಬಂಧ ಇರತ್ತೆ, ಹಾಗೆ 3 ದ್ವಿಬಂಧವನ್ನ ನಾವು ನೋಡೋದಕ್ಕೆ ಸರಿಯಾದಂತಹ ಆಯ್ಕೆ 9 ಮತ್ತು 3. 3 ಮತ್ತು 9 ಅಂತಾನೂ ಕೊಟ್ಟಿದ್ದಾರೆ. ನಾವು ಇದನ್ನ ಬರೆದ್ರೆ ತಪ್ಪಾಗತ್ತೆ. ಯಾಕೆ ಅಂತ ಅಂದ್ರೆ ಮೊದಲಿಗೆ ಏಕಬಂಧ ಅಂತ ಕೇಳಿರೋದಕ್ಕೆ ಏಕಬಂಧಗಳ ಸಂಖ್ಯೆನೇ ಮೊದಲಿಗೆ ಬರಬೇಕು, ನಂತರ ದ್ವಿಬಂಧ ಇದೆ. ಹಾಗಾಗಿ 9 ಮತ್ತು 3 ಅನ್ನೋದೇ ಸರಿಯಾದಂತಹ ಆಯ್ಕೆ ಆಗಿರತ್ತೆ.